Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇಂದಿನಿಂದ ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ. ಮೆಕ್ಕೆಜೋಳ ಕಬ್ಬಿನ ಜೊತೆ ವಾಚನ ಸಮರ ಫಿಕ್ಸ್. 10 ದಿನಗಳ ಕಾಲ ಕೈಕಮಲ ಕುಸ್ತಿ ಫಿಕ್ಸ್. ಕುಂದಾನಗರಿಯಲ್ಲಿ ಕಲಾಪಕ್ಕೆ ಸಾಲು ಸಾಲು ಹೋರಾಟ. ರೈತ ಸಂಘಟನೆಗಳು ಸೇರಿ ವಿವಿಧ ರೀತಿಯ ಹೋರಾಟ. ಕುಂದಾನಗರಿಗೆ ಕಾಕಿ ಕಟ್ಟೆಚ್ಚರ. ಆಡಳಿತ ವಿಪಕ್ಷಗಳ ನಡುವೆ ಚಳಿಗಾಲ ಕಾದಾಟ. ದೋಸ್ತಿಗಳಿಗೆ ಮೂಗುದಾರ ಹಾಕಲು ಕೈ ರಣತಂತ್ರ. ಇತ್ತ ತೆಲಂಗಾಣ ಪ್ರವಾಸ ಹೊರಟ ಡಿಕೆಶಿ. ರಸ್ತೆ ಅಪಘಾತದಲ್ಲಿ ಜೋಡಿ ಹಕ್ಕಿಗಳ ದುರ್ಮರಣ. ಪ್ರೀ ವೆಡ್ಡಿಂಗ್ ಶೂಟಿಂಗ್ ಮುಗಿಸಿ ಹೋಗುವಾಗ ದುರಂತ. ಕೊಪ್ಪಳದ ಗಂಗಾವತಿಯಲ್ಲಿ ಅಪಘಾತ. ಕಬ್ಬನ್ ಪಾರ್ಕ್ ಹೂಗಳ ಹಬ್ಬಕ್ಕೆ ಭರ್ಜರಿ ಯಶಸ್ಸು. 11 ದಿನಗಳಲ್ಲಿ ಸುಮಾರು 61 ಹಣ ಸಂಗ್ರಹ. ಕಬ್ಬನ್ ಪಾರ್ಕ್ ತೋಟಗಾರಿಕಾ ಇಲಾಖೆ ಮಾಹಿತಿ.